ಕಾರವಾರದ ರವೀಂದ್ರನಾಥ ಟ್ಯಾಗೋರ್ ಕಡಲ ತೀರದಲ್ಲಿ ತುರ್ತು ಸಂದರ್ಭದ civil defence mock exercise operation ಅಭ್ಯಾಸದ ಅಂಗವಾಗಿ ಸಾರ್ವಜನಿಕರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸುವ ಕುರಿತು ಅಣುಕು ಕಾರ್ಯಾಚರಣೆಯನ್ನ ಕೈಗೊಳ್ಳಲಾಗಿತ್ತು. ಉತ್ತರ ಕನ್ನಡವು ದೇಶದಲ್ಲಿಯೇ ಅತಿ ಉದ್ದವಾದ ಕರಾವಳಿಯನ್ನ ಹೊಂದಿರುವುದರಿಂದ ಮತ್ತು ಹಲವಾರು ಸೂಕ್ಷ್ಮ ಪ್ರದೇಶಗಳನ್ನು ಹೊಂದಿರುವುದರಿಂದ ಯಾವುದೇ ಬೆಂಕಿ ಅಪಘಾತ ಹಾಗೂ ಕಟ್ಟಡ ಕುಸಿತದ ಸಮಯದಲ್ಲಿ ನಾಗರಿಕರನ್ನ ರಕ್ಷಿಸುವ ಮತ್ತು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸುವ ಅಣುಕು ಕವಾಯತ್ ನಡೆಸಲಾಯಿತು. ಪ್ರಯಾಣದ ವೇಳಾಪಟ್ಟಿಯ ಪ್ರಕಾರ ಕಟ್ಟಡದ ಕುಸಿತದ ಸಮಯದಲ್ಲಿ ಜನರನ್ನ ಸ್ಥಳಾಂತರಿಸುವ ಬಗ್ಗೆ ಅಣುಕು ಪ್ರದರ್ಶನವನ್ನ ಬಿನಾಗಾದ ಗ್ರಾಸಿಮ್ ಇಂಡಸ್ಟ್ರೀಸ್ನಲ್ಲಿ ನಡೆಸಲಾಯಿತು. ಈ ಕಾರ್ಯಾಚರಣೆಯನ್ನ ಎನ್ಡಿಆರ್ಎಫ್, ಅಗ್ನಿಶಾಮಕ ದಳ, ಗ್ರಾಸಿಮ್ ಇಂಡಸ್ಟ್ರೀಸ್, ಕಂದಾಯ ಮತ್ತು ಪೊಲೀಸ್ ಇಲಾಖೆಗಳ ತಂಡಗಳು ಜಂಟಿಯಾಗಿ ನಡೆಸಿದವು. ಪ್ರಯಾಣದ ವೇಳಾಪಟ್ಟಿಯ ಪ್ರಕಾರ ಕಟ್ಟಡದ ಕುಸಿತದ ಸಮಯದಲ್ಲಿ ಜನರನ್ನ ಸ್ಥಳಾಂತರಿಸುವ ಬಗ್ಗೆ ಅಣುಕು ಪ್ರದರ್ಶನವನ್ನ ಬಿನಾಗಾದ ಗ್ರಾಸಿಮ್ ಇಂಡಸ್ಟ್ರೀಸ್ನಲ್ಲಿ ನಡೆಸಲಾಯಿತು. ಈ ಕಾರ್ಯಾಚರಣೆಯನ್ನ ಎನ್ಡಿಆರ್ಎಫ್, ಅಗ್ನಿಶಾಮಕ ದಳ, ಗ್ರಾಸಿಮ್ ಇಂಡಸ್ಟ್ರೀಸ್, ಕಂದಾಯ ಮತ್ತು ಪೊಲೀಸ್ ಇಲಾಖೆಗಳ ತಂಡಗಳು ಜಂಟಿಯಾಗಿ ನಡೆಸಿದವು. ನೌಕಾನೆಲೆಯ ಬಳಿಯ ಆಮದಹಳ್ಳಿಯ ಸಿವಿಲ್ ಕಾಲೋನಿಯಲ್ಲಿ ಬೆಂಕಿ ಅಪಘಾತದ ಸಮಯದಲ್ಲಿ ಜನರನ್ನ ರಕ್ಷಿಸುವ ಅಣುಕು ಕವಾಯತ್ ನಡೆಯಿತು. ಅದೇ ದಿನ ಕೈಗಾ ಪರಮಾಣು ವಿದ್ಯುತ್ ಸ್ಥಾವರದಲ್ಲಿ ಯಾವುದೇ ಬೆಂಕಿ ಅವಘಡದ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವ ಕುರಿತು ಅಣುಕು ಅಭ್ಯಾಸವನ್ನು ನಡೆಸಲಾಯಿತು. ರವೀಂದ್ರನಾಥ್ ಟ್ಯಾಗೂರ್ ಬೀಚ್ನಲ್ಲಿ ವಾಯುದಳ ಮತ್ತು ಜನರನ್ನ ಸ್ಥಳಾಂತರಿಸುವ ಕುರಿತು ಅಣುಕು ಅಭ್ಯಾಸವನ್ನು ನಡೆಸಲಾಯಿತು. karwar ಪುರಸಭೆ ಮಿತಿ ಮತ್ತು ಕೈಗಾ ಪಟ್ಟಣದಲ್ಲಿ ಸಂಜೆ 7:30ರಿಂದ 8 ಗಂಟೆಯವರೆಗೆ ಸಂಪೂರ್ಣ ಬ್ಲ್ಯಾಕ್ಔಟ್ ಅಣುಕು ಪ್ರದರ್ಶನವನ್ನು ನಡೆಸಲಾಯಿತು.
ಈ ವೇಳೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ವರಿಷ್ಠಾಧಿಕಾರಿ ಎಂ ನಾರಾಯಣ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಇತರರು ಅಣುಕು ಪ್ರದರ್ಶನ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. Nudisiri news desk, Karwar.